ನನ್ನ ಬಗ್ಗೆ ಗೊತ್ತಲ್ಲ, ಅಯ್ಯೋ ಅಂದ್ರೆ 100 ವರ್ಷ, ಏ ಅಂದ್ರೆ 3 ನಿಮಿಷ.
ಇದು ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು.
ಕೋರ್ಟ್ ಪ್ರಾಸಿಕ್ಯೂಷನ್ಗೆ 3 ದಿನಗಳ ಅವಧಿಯನ್ನು ನೀಡಿದೆ. ಹಾಗೆ ವಿಚಾರಣೆಯನ್ನು ಮುಂದೂಡಲಾಗಿದೆ.
ಇವತ್ತು ಒಂದು ರಾಜಿ ಸಂಧಾನದ ಕೆಲಸ ಇದೆ, ಸೊ ಬನ್ನಿ ನೋಡೋಣ. ಅಸ್ಸಾಂ ಕ್ಯೂ ಮಾರಾ ಉಸ್ಕಾ?
उसको नहीं मारा।
एक मिनट एक मिनट, क्यों क्यों झगड़ा कर रहे हैं?
इसको
ಅಜ್ಜಿ ಅಜ್ಜಿ.
बाबा इतना मुंह है ना तेरे को जो
ನನ್ನ ವಯಸ್ಸು ನಿನ್ನ ವಯಸ್ಸು ನೋಡಿ, ನೀನು
ಅಯ್ಯೋ.
ಎದಕ್ಕಾಗ
ಆಯ್ತು, ಬಾಯ್ ಬಾ, ಇಬ್ರು ರಾಜಿ ಸಂಧಾನ ಮಾಡೋಣ ಬಾ.
ಎತ್ತಿ.
ಅಜ್ಜಿ.
ಈ ಕೈ ಹೋಗೋದಿಲ್ಲ.
ಬಾಯ್ ಬಾ ನಾನು.
ನೀ ನನ್ನ ಮಗ.
बोलेगा तो मैं
ಈ ಕೈ ಅವನ ಕೈ.
ಬಾಯ್ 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 ಬಾ, ನಾವು ಹೋಗೋಣ, ಆಚೆ ಹೋಗೋಣ ಬಾ ಬಾ. ಅಲ್ಲೇ ಇರೋ, ಬಂದೆ ನಡ್ರಿ ಅಲ್ಲೇ. ಬಾಯ್ ಬಾ. ಅಲ್ಲಿರೋ ಬಂದೆ.
ಏಯ್, ತಿರ್ಗ ನೀ ಮಾತಾಡ್ತೀಯ?
ಬಾ, ಓಯ್.
ತಿರ್ಗಿ ಮಾತಾಡ್ತೀಯ?
ಇವಾಗ ಇಬ್ರು ಜಗಳ ಆಡ್ಕೊಂತವ್ರೆ, ಈಗ ಒಂದ್ ಮಾಡ್ಬೇಕು. ಇದು ಸುಪ್ರೀಂ ಕೋರ್ಟ್ ವರ್ಗೂ ಹೋಗ್ಬೇಕು.
ನಿನ್ನ ಕಾಲು ಹಿಡ್ಕೊಂತೀನಿ ನಾನು.
ಆಯ್ತು ಆಯ್ತು, ಇದು ಸುಪ್ರೀಂ ಕೋರ್ಟ್ ಹೋಗ್ಬೇಕಿದು ಈ ಕೇಸು.
इसको भी मारा एक मारा।
ಕ್ಯೂ ಮಾರ?
अपना को।
ಏಯ್, ನೀವು ನೋಡಿ ಹೆಂಗ ಹೊಡೆದ.
ಇದು ಸುಪ್ರೀಂ ಕೋರ್ಟ್ ಹೋಗ್ಲೇಬೇಕಣ್ಣ ಈ ಕೇಸು.
अरे मीटिंग मारा, इतना टीचर मास्टर हुआ।
अभी ए असम, सुपके बैठना नहीं मारना उसका.
मेरे को हब्बे वो मालूम। उसको मैं नहीं मारा, भगवान का कसम, अपना को मारना को टाइम है ऐसे ऐसे।
ಮಗಳು ಕೊಡ್ದ ನಾನು ಹತ್ರ.
ಏಯ್!
ಕೈ ಕೈ ಇಡ್ತೀಯ ನನ್ನ ಕೈ ನನ್ನ ಕೈ ಕಾಲು.
ज्यादा बात करता मेरे साथ में।
ಅಯ್ಯೋ ಅಯ್ಯೋ, ಈ ವಯಸ್ಸಿಗೆ ನನಗಿಂತ ಹಣೆ
ವಯಸ್ಸದ ಐತಿ, ಗೊತ್ತೇ ಇಲ್ಲ.
ಕೈ ಅಂತ ಕೈ ಹಿಂಗೆ ಬರ್ತದೆ, ಹಿಂಗೆ ಹಿಂಗೆ.
ಏ ದೇಶ ಕಾಡ್ತಾರೆ. ನಾನು ಬೆಂಗಳೂರು ಒಳ್ಳೆ ಜಾಗಿನ ಊಟ, ಒಳ್ಳೆ ಜನಗಳ ಹತ್ರ ನಾನು ಇದು ಬಂದ ಹಿಂಗೆ.
ಹಾ. ಈಗ ಒಂದ್ ನಿಮಿಷ ಇರು, ಒಂದ್ ನಿಮಿಷ. ನಾನ್ ಬೈದ್ನಾ? ಎಷ್ಟು ವರ್ಷ ಆಯ್ತು? ಒಂದ್ ನಿಮಿಷ ಕೇಳಿಸು ಅಜ್ಜಿ. ನಾನು ನಿಮ್ ಬಂದ್ ಎಷ್ಟು ತಿಂಗ್ಳಾಯ್ತು?
2 ತಿಂಗಳು ಒಂದು ವಾರ.
ನಾನ್ ಬೈದಿದ್ದೀನಿ ಯಾವಾಗಾರ?
ಇಲ್ಲ.
ಮತ್ತೆ?
ನೀನು ಊಟ ಹಂಗೆ ಜನಗಳ ಮಾಡ್ತೆ.
ಮತ್ತೆ ಇನ್ನೇನ್ ಪ್ರಾಬ್ಲಮ್ ನಿನ್ಗೆ? ಬೈಲಿ.
ಊಟ ನಿಂದು, ಬಟ್ಟೆ ನಿಂದು, ಸೋಪು ನಿಂದು, ಎಲ್ಲ ನಿಮ್ ಕೊಟ್ಟು ಕಂಡವ್ರ ಹತ್ರ ಹೇಳಕ ಹೇಳ್ತೀನಿ.
ನಂದಲ್ಲ, ನಂದಲ್ಲ, ಜನ ಕೊಡ್ತಿರೋದು. ಆಯ್ತು ಬಾ ಈಗ.
ನೀ ನನ್ನ ವಯಸ್ಸು ವಯಸ್ಸಾಯ್ತು.
ಬೈ ಬೈ ಬಾಯ್ಲಿ ಒಂದ್ ನಿಮಿಷ ಬಾ ಬೈ.
ಒಂದು ವಯಸ್ಸು ನಾನು ಎಲ್ಲಿ ಬರಲ್ಲ.
ನನ್ ಜೊತೆ ಬಾ, ನನ್ ಜೊತೆ, ನನ್ ಜೊತೆ ಬಾ ಬಾ ಬೈಲಿ.
ಬೇಡ. ನಾ ಬರಲ್ಲ. ಅವ್ರ ಕೈಗೆ ಮುಟ್ಟಕ್ಕೆ ಬೇಡ, ಬೇಡ,
ಅವ್ರ ಕೈ ಮುಟ್ಬೇಡ ನೀನು, ಅಜ್ಜಿ ಕೈ ಮುಟ್ಬೇಡ. ಬೈಲಿ ಬೈಲಿ ಬಾ ಬೈಲಿ ಬೈ.
ಬೇಡ, ಬೇಡ.
ನಾನು ಹಿಂಗ್ ಹೋಗೋಣ, ಈ ಕಡೆ ವಾರ್ಡ್ಗೆ ಹೋಗೋಣ ಬಾ.
ನಾನು
ಈ ಕಡೆ ವಾರ್ಡ್ಗೆ ಹೋಗೋಣ ಬಾ ನಾವು.
ನಾಗತ್ತ ಜಾದಿನ ಹುಟ್ಟು ನೀ ಮಗನು ಮೊಮ್ಮಗನು ಬೇಡ, ಬೇಡ.
ಈ ಹಾ ಹಾ ಅಜ್ಜಿ ಚುಪ್ಕೆ ಬಾಯ್. ಹಾ ಅಜ್ಜಿ, ನಾನ್ ನಿಂಗ್ ಬೈದಿದ್ದೀನಾ?
ಅವಳು ಒಂದು ವರ್ಷ ಬೇಡ. ಇಲ್ಲಮ್ಮ, ನೀ ಯಾಕೆ ಬೈದ?
ಮತ್ತೆ
ನೀಯೇ ಊಟ ಕೊಡ್ತೀಯ, ಬಟ್ಟೆ ಕೊಡ್ತೀಯ, ಮಲಿಕೊಳಕ್ಕೆ ಮಂಚ ಕೊಡ್ತೀಯ, ಕಂಡವ್ರ ಹತ್ರ ರೇಟ್ ಕೊಡೋದು ಒಳ್ಳೇದ?
ಹಾ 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 ಆಯ್ತು ಆಯ್ತು.
ನೀವೇ ಹೇಳಿ ಮಕ್ಕಳ ಮೊಮ್ಮಕ್ಕಳ, ನೀವೇ ನಡಿಯಕ.
ಹಾ
ಅವಳು ಮಗನ ಹೊಡಿಬೇಕನ್ನ ಹೊಡಿಯಲಿ, ನಮ್ಮ ಸಂಬಂಧ.
ಆಯ್ತು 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 ಆಯ್ತು.
ನನ್ನ ಹೊಡಿಬೇಕನ್ನ ಆಮೇಲೆ ಪಡ್ಕೊಂಡು ಕೆಚ್ಕೊಂಡು ಮನೆ ಹತ್ರ ಬಂದೆ, ದೇವ್ರ ಹತ್ರ ಮುಂದರ ಬಂದು ಹಿಂಗೆ ಹೋಯ್ತು.
ಈಗ ನಾನು ಮಾತು ಇದು ಇದು ಇಲ್ಲಿ ಕೇಳಜ್ಜಿ ಇಲ್ಲಿ. ಇದು ನಾನ್ ಬೇಲೆಬಲ್ ಕೇಸ್ ಇದು. ಇದನ್ನ ಸುಪ್ರೀಂ ಕೋರ್ಟ್ ವರ್ಗು ತಗೊಂಡೋಗೋಣ.
ಬೇಡ,
ಆ?
ಹಿಂಗೆ ದೊಡ್ಡ ಜನಗಳಿಗೆ ಕರ್ಕೊಂಡು ಹೋಗೋದು ಸರಿಯಿಲ್ಲ.
ಅಲ್ಲ, ಈಗ ಹೋಗ ನೀ ಕೋರ್ಟ್, ಹೈ ಕೋರ್ಟ್ ಹೋಗ್ಬಿಡೋಣ ಇದಕ್ಕೆ.
ನಾನೇನೋ ಹೊರ ತಯಾರಿ, ಹಿಂಗೆ ತಗೊಂಡು ಹೋಗ್ಬಿಟ್ಟೆ. ನಾನು ಕರ್ಕೊಂಡು ಹೋಗೋದು ಸರಿಯಿಲ್ಲ, ಸರಿಯಿಲ್ಲ.
ಇಲ್ಲ ಬೇಡ, ಕೋರ್ಟ್ಗೆಲ್ಲ ಬೇಡವಾ? ಕೋರ್ಟ್ಗೆ ಬೇಡವಾ? ಕೋರ್ಟ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಹೋಲಿ.
ಏನು ಬೇಡ. ಇವರೆಲ್ಲ ಇರ್ತಾರೆ, ಒಂದ ಮಾಡ್ತಾರೆ, ರಾಜ ಮಾಡ್ತಾರೆ, ಲಕ್ಷ್ಮಣ ಮಾಡ್ತಾರೆ, ಕೇಳಿ ಅವನು
ಹಾ ಈಗ ರಾಜಮ್ಮನ್ ಪಕ್ಕಕ್ಕೆ ಹೋಯ್ತೀಯಾ? ರಾಜಮ್ಮನ್ ಪಕ್ಕಕ್ಕೆ.
ಹೆಂಗದ ಅವಳ ಸಂಗತೆ ಬೇಡ.
ಇಲ್ಲಿ ಯಾರು ನಿನಗ್ ಫ್ರೆಂಡ್ಸು? ಯಾರ ಹತ್ರ, ಯಾರ ಪಕ್ಕದಲ್ಲಿ ಇರ್ಬೇಕು?
ಎಲ್ಲ ಒಳ್ಳೆಯವರೇ, ಅವಳು ಒಳ್ಳೆ ಮಾತ್ರ ಎಲ್ಲ ಎಲ್ಲ ಒಳ್ಳೆಯವರೇ. ಅವಳು ಮಾತ್ರ ಹೆಂಗ ಕಾಡೋ ನನಗೆ ಗೊತ್ತಿಲ್ಲ.
ಇಲ್ಲಿ ಏ ಏ ಏ ಜಾ.
एक महीना आया तेरा कपड़ा धुआ,
ಹೆಂಗಸರ
ಹಾ, ಹಾ.
पानी दिया,
ಅವ್ರಿಗೆ ಏನು ಡ್ಯಾನ್ಸ್ ಗೊತ್ತು.
ಅಯ್ಯೋ
कौन तरह की तरह तू
ನೋಡಪ್ಪ, ಆಶ್ರಮ ಮಾಡ್ಬೇಕು ಅಂತೀಯಲ್ಲ.
इतनी मैं नाड़ी थी और माँ को।
ಹಾ ಹಾ, ಜಾ ಇದೆ, ಏಕ್ ಮಿನಿಟ್, ಏಕ್ ಮಿನಿಟ್.
ಇಲ್ಲಮ್ಮ, ಒಂದು ಮಾತು
ಸಮಾಧಾನವಾಗಿರು. ಏಯ್, ಮಂಚ ಚೇಂಜ್ ಮಾಡ್ಬಿಡಣ ಇವಾಗ. ಎಲ್ಲಮ್ಮ? ಹಾ, ಜಾಗ ನಿಂಗೆ ಎಲ್ಲಿಷ್ಟ ಅಜ್ಜಿ?
ಅದು ಅದ ಅವಳು ಮಳೆಗಳು ಪಾತ್ರೆ ಅದು
ಹಾ, ಎಲ್ಲಿ? ಹಾ
ಇಲ್ಲ, ನಿನ್ನ.
ಹಾ ಸ್ನೇಹಿತರೆ, ಇದು ಹಂಗು ಹಿಂಗು ಈ ಕೇಸು ಮುಗಿಯೋಂಥದ್ದಲ್ಲ. ಏಯ್
ಅದಕ್ಕ ನನ್ನ ಹತ್ರ ಇವಳು ಏನನ್ನ ಮಾತಾಡ್ಯಾಳು ಸರಿ ಇಲ್ಲ.
ಹಾ, ಈಗ ಆಯ್ತು.
ನಿನ್ ಮಾತು ಕೇಳಿ ಇರ್ತೀನಿ, ಇಲ್ಲನ ಬೆಳಗ್ಗೆ ಬಸ್ಸೈತು ಅರ್ಧ ಮಳೆ ಹುಡುಗರು ಬಂದರು, ಅರ್ಧ ಮಳೆ ಹುಡುಗರು ಬಂದಾರೆ, ಚಿಕ್ಕ ಹುಡುಗರು ಬಂದಾರೆ, ಯಾರನ್ನ ಒಬ್ಬರು
ಹಾ, ಬೇಡ, ನಾನು ಬಂದ್ಬಿಡ್ತೀನಿ ನಡಿ ಇಬ್ರು. ಈಗ ಇಬ್ರು ಇಲ್ಲಿ ಕೇಳಿಲಿ, ಈಗ ನಾನು ಬರ್ತೀನಿ ನಡಿ, ಹೋಗ್ಬಿಡಣ ಇಬ್ರು, ಓಡೋಗ್ಬಿಡಣ.
ಮಕ್ಕಳು ನೀ ಬರ್ಬೇಡ, ನನ್ಗೆ ನಾವು ವಯಸ್ಸಾಯ್ತು ಹೋಗ್ಬೋದು, ನೀ ಬರ್ಬೇಡ.
ನನಗೂ ವಯಸ್ಸಾಯ್ತು, ಬಿಳಿ ಕೂದಲು ಬಂದವ್ ನೋಡಿ ಇಲ್ಲೆಲ್ಲ, ಇದೆಲ್ಲ ತಲೆನೋಗೆ ಬಂದ್ಬಿಟ್ಟ ಬಿಳಿ ಕೂದಲು.
ಇಲ್ಲ ಇಲ್ಲ, ನೀವೇ ಹೇಳು
ಆಯ್ತು, ಈಗ ಫ್ರೆಂಡ್ ಮಾಡ್ಕೋ, ಈಗ ಏನಾಗಲ್ಲ ಸ್ವಲ್ಪ.
ಅವಳ ಹತ್ರ.
ಹ್ಮ್,
ನೀ ಇಲ್ಲಿ ಇರು ಅಂತ ಹೇಳಿದಲ್ಲ,
ಈಗ ನನ್ ಮಾತ್ ಕೇಳು, ಜಗಳ ಆಡ್ಕೋಬಾರ್ದು ಒಂದ್ ಜಾಗದಲ್ಲಿ ಇದ್ದಾಗ ಅಲ್ವಾ?
ಅವಳೇ ಬಂದ, ಅವಳು ಯಾಕೆ ಹೊಡಿದಲ್ಲ ಮಾತು ಎಮ್ಮನ್ ತಗಡಕಾಯ್ತನ ಏ ಬಾಯಿ ಬಿಟ್ಟಿದ್ದೀರಿ ನೀವು, ನಿನ್ಗೆ ಸರಿಯಾಗಿ ಹೇಳ್ರಿ ಕನ್ನಡ.
ಈಗ ಇಲ್ಲಿ ಕೇಳು ಅಜ್ಜಿ, ಅಜ್ಜಿ ಕೇಳು ಇಲ್ಲಿ. ಕನ್ನಡ ಎಲ್ಲ ಕರೆಕ್ಟಾಗಿ ಹೇಳ್ರಮ್ಮ, ಸ್ಟೋರಿ ಹೇಳಿದ್ರು ಇವಾಗ ಜಗಳ ಆಗಿರೋದೆಲ್ಲ.
ಕಡ್ಡಿ ತಗ್ಲಿದ್ದಲ್ವ ನಿನ್ಗೆ? ಹೊಡಿ ಮೊಳಕೈಗೆ ನಿಂತ್ಕೊಳ್ಳು.
ಆಮೇಲೆ ಯಾಕಮ್ಮ ಹೊಡಿತೀಯ ನನ್ನ ಅಂದೆ, ತಿರುಪಿ ಕೋಳಿ
ಹಾ
ಇನ್ನ ಮೂರೇ ಇವಳೇ ಸುತ್ಕೊಂಡು ಹೊಡೆದ್ಲು,
ಸೊಂಟೆಲ್ಲ ಹೊಡಿತಾ
ಹಾ ಆಯ್ತು, ಹಾ ಸರಿ, ತಪ್ಪು ತಪ್ಪು.
ಇವಳು ಹೊಡೆದ್ಲು.
ನಮ್ಮ ನನ್ನ ಮಗನನ್ನ ಬಿಡು, ನಮ್ಮ ಮೊಮ್ಮಗನನ್ನ ಹುಡುಗ ನಮ್ಮ ಜನ ಮಾಡ್ತಾನೆ ಊಟ ಬಿಡ್ತೀಯ.
ಅಯ್ಯಯ್ಯೋ, ಹಾ ಬಾಯ್, ಆಯ್ತು ಬಾಯ್ ಅಜ್ಜಿ,
ನನ್ನ ಗಂಡನೇ ಒಂದೇಟು ಹೊಡಿತೀಯ. ನೀನು ಊಟ ಯಾಕಮ್ಮ ಒಂದು ಕಣ್ಣ
ಆಯ್ತು ಒಂದ್ ನಿಮಿಷ ಇರಮ್ಮ. ಬೈ ಇದಲ್ಲ, ಬೈಲಿ ಬೈ.
ನಾ ಎಲ್ಲಿ ಬಂದವರು
ಈಗ ನನ್ ಮಾತು ಕೇಳಲ್ಲ, ನನ್ ಮಾತು ಕೇಳಲ್ಲ, ಮತ್ತೆ ಬಾ ಬಾ ಬಾ.
ಏನ್ ಕಲ್ತು ಹೇಳ್ತೀನಿ.
ಎದ್ದಾಳು.
ನಾವಿಬ್ರು ಫ್ರೆಂಡ್ಸ್ ಅಲ್ವಾ, ಬೈಲಿ.
ಅವಳ ಹತ್ರ ಮಾತ್ರ ಮುಟ್ಟೆ ಬಿಟ್ಟರೆ ಬೇಡ
ಆ ಯಮ್ಮನ ಹತ್ರ ಬಿಡಲ್ಲ, ಸುಮ್ಮನಿರು. ಹಾಕು ಕೈ ಹಾಕಿ ಹಿಂಗೆ, ಗ್ಲಾಸ್ ಹಾಕಿ ಇಲ್ಲಿ ಸೊಂಟಕ್ಕೆ. ಹಾ ಹಾ, ನೀ ಜಾಗ ಬಿಡು, ಬಾ ಬಾ, ನಾವು ಹೋಗೋಣ, ಆಚೆ ಹೋಗೋಣ.
ಬೇಡ, ನಡಿ ಎಲ್ಲ ಎಲ್ಲಿ ಕಂಡ್ರಿ? ಅಯ್ಯೋ ನಡಿಯಕ್ಕಾಗಲ್ಲ.
ನಾನು ನೀನು ಅಲ್ಲಿ ಮಾತಾಡ್ಕೊಂಡ್ ಬರೋಣ ಬಾ, ಯಾರಿಗೂ ಕೇಳಿಸ್ಬಾರ್ದು. ಬಾ ಬಾ ಇಲ್ಲಿ, ಬಾ ಇಲ್ಲಿ ಬಾ.
ಇಲ್ಲ, ನೀವೆಲ್ಲ ದೇವರಾಗ ಮಾಡ್ತೀರಿ, ಇಲ್ಲೇ ಇರ್ತೀರಿ ನೋಡಿದ್ರೆ ಅಜ್ಜಿ ಚುಟ್ಟಿ ಅಜ್ಜಿ ಮಾತೆ
ಹಾ ಬಾ ಇಲ್ಲಿ. ಹಾ ನೋಡಪ್ಪ ಆಶ್ರಮ ಹೆಂಗೆ ಹೇಳು, ಒಂದ್ಸಲ ಮಾತು ಹೇಳು, ಹೇಳಪ್ಪ
ಎಲ್ಲ ನನ್ನ ಮೊಮ್ಮಕ್ಕಳು. ನೀವು
ಬಾ.
ಇಷ್ಟು ದಿನ ಆಯ್ತು ಯಾರ ಚಂದ.
ಸ್ನೇಹಿತರೆ ನಮಸ್ಕಾರ. ನೋಡಿದ್ರಲ್ಲ ಆಶ್ರಮ ನಡೆಸೋದು ಎಷ್ಟು ಕಷ್ಟ ಇದೆ ಅಂತ. ಸೊ ಜಾಗ ತುಂಬಾ ಚಿಕ್ಕದಿರೋದ್ರಿಂದ 150-200 ಜನ, 150 ಜನ ಮೇಲಿರೋದ್ರಿಂದ ಸಾಕಷ್ಟು ಗೊಂದಲಗಳು ಮತ್ತೆ ಅವ್ರವ್ರಗಳ ಮಧ್ಯದಲ್ಲಿ ಜಗಳಗಳೆಲ್ಲ ಆಗ್ತಾ ಇರತ್ತೆ. ಸೊ ಇದೇನು ಬೇಜಾರು ಮಾಡುವಂಥದ್ದಲ್ಲ, ಪ್ರತಿಯೊಬ್ಬರ ಮನೇಲೂ ಇದ್ದಿದ್ದೆ. ಎಲ್ಲರ ಮನೇಲೂ ದೋಸೆ ತೂತು, ಆದ್ರೆ ನಮ್ಮ ಮನೇಲಿ ಮುದ್ದೆ ತೂತಾಗಿದೆ ಅಷ್ಟೇ. ಸೊ ಅದಕ್ಕೇನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಅಜ್ಜಿನ ಇವಾಗ ಕೂಲ್ ಮಾಡಿದೀನಿ, ಒಂಚೂರು ಕೂಲ್ ಆಗಿದೆಯಲ್ವಾ ಅಜ್ಜಿ? ಹ್ಞೂ ಬಾ ಬಾ, ಹ್ಞೂ ಬಾ ಇಲ್ಲಿ, ಬಾ ಇಲ್ಲಿ ಬಾ, ಜೊತೆಲ್ ಬಾ, ನನ್ ಜೊತೆಲ್ ಬಾ ನೀನು. ಈ ಅಜ್ಜಿ ಹತ್ರ ಹೋಗೋಣಂತೆ ಬಾ, ರೆಡಿ ಮಾಡೋಣ. ಅಯ್ಯೋ ನೀವಾ?
ನಾನು ಯಾರೋ
ಯಾರ್ ಚಲೋ ಇದ್ದೀರಿ?
ನೀ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೇನೆ, ನೀನು ನಮ್ಮ ಚೆನ್ನಾಗಿದ್ದೇವೆ, ಚೆನ್ನಾಗಿದ್ದೇವೆ.
ಹೌದಾ? ಹ್ಞೂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಹ್ಞೂ, ಚೆನ್ನಾಗವ್ರೆ ಚೆನ್ನಾಗವ್ರೆ.
ಅಯ್ಯೋ ಅಪ್ಪ.
ಹ್ಞೂ ಹ್ಞೂ ಹಾಂ, ಬರ್ರಿ. ಕೊನೆಯದಾಗಿ ಈ ವಿಡಿಯೋ ನೋಡಿ ಜಗಳ ಮಾಡಿದ್ರು ಅಂತ ನನ್ನ ಬಿಟ್ಟು ಹೋಯ್ತೀಯಾ?
ಬಿಟ್ಟು ಹೋಗ್ತೇನೆ ಸರಿಯಾಗಿ. ನೀ ಏನು ತಪ್ಪು ಮಾಡಿಲ್ಲಮ್ಮ ನಿನ್ನ ಮೇಲೆ.
ಹ್ಮ್,
ಅವ್ನು ನಿನ್ನ ಊಟ ಹಂಗ ಜನಗಳಿಗೆ ಅವಳಿಗೆ ಹಂಗ ಮಾಡ್ತೆ.
ಇರ್ಲಿ.
ಎಲ್ಲರೂ ಕೇಳಿ ನೋಡು, ಎಲ್ಲರೂ ಕೇಳಿ ನೋಡು.
ಅಜ್ಜಿ, ಈಗ ನನ್ನಿಂದ ನಿಂಗೆ ಏನೋ ಬೇಜಾರ್ ಕೇಳಿಲ್ವ? ನನ್ನಿಂದ ಬೇಜಾರಾಯ್ತಾ?
ಇಲ್ಲಮ್ಮ, ನಿನ್ನ ಬೇಜಾರು.
ಚೆನ್ನಾಗಿ ನೋಡ್ಕೊಂಡಿಲ್ವ ನಿನ್ನ?
ನೀ ಚೆನ್ನಾಗಿ ನೋಡ್ತೀಯ.
ಮತ್ತೆ ಇನ್ನೇನ್ ಮಾಡ್ಬೇಕು ಹೇಳು? ಜಗಳ ಮಾಡ್ಕೋಬಾರ್ದು.
ನಮ್ಮ ಬಂದು ಹೋಗಪ್ಪ, ಅಪ್ಪನ ಮಕ್ಕಳು ಬಂದು ಹೋಗು.
ಸ್ನೇಹಿತರೆ, ಕೊನೆಯದಾಗಿ ಸಿಕ್ಕಾಪಟ್ಟೆ ಜಗಳ ಮಾಡ್ಕೊಬಿಟ್ಟಿದ್ರು. ಯಾಕಂದ್ರೆ ನೀವೇ ನೋಡಿ ಜಾಗ ಇಲ್ಲ, ಸೊ ಗೊಂದಲಗಳಿರುತ್ತೆ.
ಒಂದು ಅಜ್ಜಿ ಚೇಂಜ್
ಇಲ್ಲಿ ಬಾ, ಇಲ್ಲಿಗೆ ಇಲ್ಲಿಗೆ.
ಒಂದ ಚೇಂಜ್ ಮಾಡ್ಬೋದ ಒಂದು.
ಹಾ
ಅವಮ್ಮಂಗಾರೆ.
ಹಾ, ಇಲ್ಲಿ ಬಾ, ಇಲ್ಲಿ. ಆಗತ್ತಾ? ಬಾ, ನೀನ್ ಒಳ್ಳೆಯವಳು ಬಾ.
ನನ್ನ ಮಗ ನಮ್ಮ ಮನೆಗೆ ಬ ಆಗಲಿ ಅಪ್ಪ.
ಅಡ್ಜಸ್ಟ್ ಮಾಡ್ಕೋ. ಆಯ್ತು ಬಾ. ಬೇಡ ಅಜ್ಜಿ,
ನೋಡ ಅವ್ರನ್ನ.
ಇಲ್ಲೇ ಬಾ ಅಜ್ಜಿ, ಇಲ್ಲಿ ಬಾ, ಇಲ್ಲಿ ಬಾ. ಇಲ್ಲಿ ಓಕೆನಾ? ಇಲ್ಲ ಇಲ್ಲ ಅಜ್ಜಿ ಬಾ ಇಲ್ಲಿ, ಇಲ್ಲಿ ಬಾ. ಇಲ್ಲ ಆಗತ್ತಾ? ಇಲ್ಲ ಆರಾಮ್.
ತಡಿ ತಡಿ.
ಇಲ್ಲ ಆಗತ್ತಾ ಅಜ್ಜಿ? ಇಲ್ಲಿ ಮಲ್ಕೋತೀಯಾ? ನೋಡಿ ಎಷ್ಟು ಕಷ್ಟ ಇದೆ ಅಂತ. ನಂಗಂತೂ ತಲೆ ಕೆಟ್ಟು ಹುಚ್ಚಿಡಿತದೆ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ನಿಮಾನ್ಸ್ಕೋಬೇಕು ನಾನು. ಅಜ್ಜಿ ಇಲ್ಲಿ ಓಕೆನಾ?
ಅಲ್ಲೇ ಇಟ್ಟು ಬಿಡ್ತೇನೆ.
ಹತ್ಬೋದು ಅಲ್ಲ.
ಎಲ್ಲ ಬೇಗ ಹೋಯ್ತಾಳೆ, ಬೂದೆಗೆ ಹೋಯ್ತಾಳೆ ಬೇಗ ಬೇಗ.
ಇದು ಹೈಕೋರ್ಟು ಸುಪ್ರೀಂ ಕೋರ್ಟ್ಗೆ ಹೋಗ್ದಲ್ಲೇ ಕೇವಲ ನೆಲಮಂಗಲ ಕೋರ್ಟಲ್ಲೇ, ನೆಲಮಂಗಲ ಸೊಂಡೆಕೊಪ್ಪ ಕೋರ್ಟಲ್ಲೇ ತೀರ್ಮಾನ ಆಗಿದೆ. ಸೊ ಇವಾಗ ಮಂಚ ಚೇಂಜ್ ಆಗಿದೆ ಅಷ್ಟೇ. ಸೊ ಈ ಒಂದು ಜಗಳಕ್ಕೆ ಅಂತ್ಯ ಆಡಿದೀವಿ. ಎಲ್ರಿಗೂ ಮಂಗಳವಾಗ್ಲಿ, ಶುಭವಾಗ್ಲಿ, ನಮಸ್ಕಾರ. ಆಯ್ತು.
ಬಂದು ನಿಂತ್ಕೊಳ್ಳಿ. ಒಮ್ಮೆ ಒಂಥರ ರಾಗ ಆಡ್ತಾಳೆ.
ಏನಮ್ಮ?
ನೋಡ, ಹಂಗೆ ಹಂಗೇನೆ ಮಾತಾಡ.
ಅಲ್ಗಾಕ್ ಅಲ್ಗಾಕ್ಬಿಡು, ಅಲ್ಗೆ ಅಲ್ಗೆ ಅಯ್ಯಮ್ಮ ಐತಲ್ಲ ಅಲ್ಗೆ ಮಲ್ಕೊಂಡು.
ಆ ಬೆಟ್ಟಕ್ಕೆ ಹಾಕೋಣ.
ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಗೊಂದಲ ಇರುತ್ತೆ, ಎಷ್ಟು ಕಷ್ಟ ಇದೆ ಅಂದ್ರೆ ಅದನ್ನ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ತುಂಬಾ ಕಷ್ಟ ಇದೆ, ತಲೆ ಹುಚ್ಚಿಡಿತಾ ಇದೆ ನನ್ಗೆ.
ಆಶ್ರಮದಿಂದಲೇ ಆಗಿದೆ.